ಸಣ್ಣ ವಯಸ್ಸಿನಿಂದಲೂ ಕೂಡ ಈ ಆ್ಯಕ್ಟಿಂಗ್ ಆಗಿರ್ಬೋದು, ಆ್ಯಂಕರಿಂಗ್ ಆಗಿರ್ಬೋದು, ಇದೆಲ್ಲವೂ ಕೂಡ ಬಂದಿದೆ ನಿಮಗೆ. ಸೊ ಅಂದರೆ ಸಣ್ಣ ವಯಸ್ಸಿನಿಂದಲೂ ಕೂಡ ಅರ್ನಿಂಗ್ಸ್ಗೆ ಇಳಿದು ಬಿಟ್ಟಿದ್ದೀರಾ. <laughs> ನಿಮ್ಮ ಜರ್ನಿಲಿ ಅರ್ನಿಂಗ್ಸ್ ಅಂತ ಎಷ್ಟು ದುಡ್ದಿದ್ದೀರಾ, ಎಷ್ಟು ದುಡ್ಡು ಕೊಟ್ಟಿದ್ದೀರಾ, ಏನೇನು ಮಾಡಿದ್ದೀರಾ ಅಂತ ಹೇಳ್ಕೋಬಹುದಾ ಅಂತ ಹೇಳಿ.
ನನ್ನ ಅರ್ನಿಂಗ್ಸು ಅಂದರೆ ಏನು ಅಂದರೆ ಈ ಥರ ಸುಮಾರು ಜನನೂ ಇದ್ದಾರೆ, ಬಟ್ ನನಗೆ ನೆನ್ಸ್ಕೊಳ್ಳುವಾಗ ವಾವ್ ಅನಿಸುತ್ತೆ.
ಹ್ಞೂ ಹ್ಞೂ ಹ್ಞೂ
because ನನ್ನ ಅರ್ನಿಂಗ್ ಸ್ಟಾರ್ಟ್ ಆಗಿದ್ದು ನಾನು ಮೇ ಬಿ ಸೆಕೆಂಡ್ ಸ್ಟ್ಯಾಂಡರ್ಡೋ ಫಸ್ಟ್ ಸ್ಟ್ಯಾಂಡರ್ಡೋ ಅಂತ ಹೇಳ್ತೀನಿ.
ಹ್ಞೂ ಹ್ಞೂ
ಯಾಕಂದರೆ ಡ್ಯಾನ್ಸ್ ಶೋಸ್ ಮಾಡ್ತಾಯಿದ್ದೆ ಆವಾಗ.
ಹ್ಞೂ
ಎಲ್ಲೆಲ್ಲಿ ಗಲ್ಲೀಲಿ ಎಲ್ಲೆಲ್ಲಿ ಸ್ಟೇಜ್ ಹಾಕ್ತಾರೋ ಅಲ್ಲೆಲ್ಲ ಹೋಗಿ ಕೊಂಡು ಬರೋದೆ.
ಹ್ಞೂ
ಒಂದು ಡ್ಯಾನ್ಸಿಗೆ ಇಷ್ಟು ಅಂತ ಕೊಡ್ತಾಯಿದ್ರು.
ಕೊಡೋರು. ಹ್ಞೂ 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 ಹೌದೌದು.
ಈಗ ಗಣಪತಿ ಪ್ರೋಗ್ರಾಮ್ ಎಲ್ಲ ಬಂತು ಅಂದರೆ, ಗಣಪತಿ ಫೆಸ್ಟಿವಲ್ ಬಂತು ಅಂದರೆ ಅದೊಂಥರ ಸೀಸನ್ ಇದ್ದಂಗೆ.
ಹ್ಞೂ ಹಾಂ
ಓ ಇನ್ನು ಫಿಕ್ಸು ಒಂದು ತಿಂಗಳು ಫುಲ್ಲು ಎಲ್ಲ ಕಡೆ ಓ ದುಡ್ಡು ದುಡ್ಡು.
ಹಾಂ <laughs> ಆಗಲೇ.
ಒಂದು ಡ್ಯಾನ್ಸಿಗೆ ಲೈಕ್ 300 ರೂಪಾಯಿ ಅಂತ ಕೊಟ್ಟರೆ ಒಟ್ಟೊಟ್ಟಿಗೆ ಒಂದು 10 ಡ್ಯಾನ್ಸ್ ಮಾಡಿಬಿಡೋದು, ಅಲ್ಲೇ ಆಗೋಯ್ತಲ್ಲ ಒಂದು ಶೋಗೆ ಅಷ್ಟೊಂದು ಆಗೋಯ್ತು ಅಂತ.
ಹಾಂ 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 ಹಾಂ
ಸೊ ಒಟ್ಟೊಟ್ಟಿಗೆ ಡ್ಯಾನ್ಸ್ ಮಾಡಿಬಿಡೋದು. ಆ್ಯಂಡ್ ಆವಾಗ ಡಿಮ್ಯಾಂಡ್ ಇತ್ತು, ಆವಾಗಲೂ ಕಾಂಪಿಟೇಷನ್ನು ಅಂದರೆ ನಿಶಾ ಅವ್ರು ಬಂದರು ಅಂದರೆ ಬೇರೆಯವ್ರಿಗೆಲ್ಲ ಓಕೆ ಇವಳೇ ಡ್ಯಾನ್ಸ್ ಮಾಡಿಬಿಡ್ತಾಳಪ್ಪ, ಇವಳೇ ಕಾಂಪಿಟೇಟರು ಅನ್ನೋ ಥರ ಬೇರೆಯವ್ರಿಗೆ ಫೀಲ್ ಆಗೋದು.
ಹಾಂ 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 ಹ್ಞೂ
ಆವಾಗ ಹಂಗೆ ಸ್ಟಾರ್ಟ್ ಆಗಿದ್ದು ಜರ್ನಿ.
ಹ್ಞೂ
ಆ್ಯಂಡ್ ಅದಲ್ಲದೆ ಬಂದು ನೋಟ್ ಹಾಕೋದು, ಅದೆಲ್ಲ ಹೂವಿನ ದುಡ್ಡಿನ ಹಾರ ಹಾಕೋದು, ಅದೆಲ್ಲ ಮಾಡಿದೆ.
ಹಾಂ ಹಾರ ಹಾಕೋದು. ಹಾಂ
ರೀಸೆಂಟ್ಲಿ ನೆನ್ನೆ ತಾನೇ ನೆನ್ಸ್ಕೊಳ್ತಾ ಇದ್ವಿ ಇದ್ರ ಬಗ್ಗೆ, ಎಷ್ಟು ಹೆಂಗೆ ಅರ್ನಿಂಗ್ ಸ್ಟಾರ್ಟ್ ಆಯಿತು ಅಂತ ಅಂದ್ಬಿಟ್ಟು.
ಹಾಂ ಹ್ಞೂ ಹ್ಞೂ
ಸೊ ಮೇ ಬಿ ನನ್ನ ಅರ್ನಿಂಗ್ ಸ್ಟಾರ್ಟ್ ಆಗಿದ್ದು ಸೆಕೆಂಡ್ ಸ್ಟ್ಯಾಂಡರ್ಡಿಂದ, ಅಲ್ಲಿಂದ ಸ್ಟಾರ್ಟ್ ಆಗಿದ್ದು.
ಹ್ಞೂ
ಅದಾದ ನಂತರ ಅರ್ನಿಂಗ್ ಅಂತ ಚಿಂಟೂನಲ್ಲಿ ವರ್ಕ್ ಮಾಡುವಾಗಲೇ ಅಂದರೆ ಪ್ರಾಪರ್ ಅರ್ನಿಂಗ್ ಹಿಂಗೆ ಕೊಟ್ಟರು, ಕ್ಯಾಶ್ ಹಿಂಗೆ ಇಸ್ಕೊಂಡಿದ್ದು ಅಂದರೆ ಚಿಂಟು ಟಿವಿನ
ಹ್ಞೂ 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 ಎಷ್ಟು ಅಂತ ಹೇಳ್ಬಹುದಾ, ನೆನೆಸ್ಕೋಬಹುದಾ?
ಹೇಳ್ಬೋದು. ಅದರಲ್ಲೇನಿದೆ, 7,000 ನನ್ನ ಫಸ್ಟ್ ಇದು.
ಹಾಂ, ಅದು ಮಂತ್ಲಿನಾ ಅಥವಾ?
ಮಂತ್ಲಿ ಮಂತ್ಲಿ.
ಸೂಪರ್ ಅಲ್ಲ. ನಿಮ್ಮ ಎಜುಕೇಷನ್ ನೀವೇ, ನಿಮ್ಗೆ ಏನು ಬೇಕೆಲ್ಲ ನೀವೇ ಮಾಡ್ಕೊಡ್ರಿ. 7,000 ಅಂತಂದರೆ ನಿಮಗೆ ಎಷ್ಟು ವಯಸ್ಸು ಇವಾಗ ಕೇಳಬಹುದಾ, ಹೇಳ್ಬಹುದಾ ನೀವು? ಹಾಂ,
ಇವಾಗಲ ನಾನು ಯಾವುದಕ್ಕೂ ನಾನೇನು ಹೆಸಿಟೇಟ್ ಮಾಡಲ್ಲ.
ಆಯ್ತು, ಸೂಪರ್ ಹಂಗಂದ್ರೆ. ಹಾಂ ಹಾಂ,
It's okay. 23, I am 23, 2000 born.
Super ಹಂಗಂದ್ರೆ. ಅಂದರೆ ಆವಾಗಲೇ ನಿಮ್ಮ ಎಜುಕೇಷನ್ಗೆಲ್ಲವೂ ಕೂಡ ನೀವೇ ನಿಮ್ಮ ದುಡ್ಡೇ ಆಗ್ತಿತ್ತು. ಹಾಂ ಹಾಂ
ಹಾಗೇನಿಲ್ಲ, ನನಗೇನು ಅಂದರೆ ಪಾಕೆಟ್ ಮನಿ ಅಂತ ನನಗೇನು ನೀಡೇ ಇರಲಿಲ್ಲ. ಲೈಕ್ ನನಗೆ ನಮ್ಮ ಮನೇಲಿ ನಾನು ಯಾವುದಕ್ಕೂ ಹಠ ಮಾಡ್ದೋಳೆ ಅಲ್ಲ, ಚಿಕ್ಕವಳಿರುವಾಗಿಂದನೂ ಅಷ್ಟೇ.
ಹಾಂ ಹಾಂ ಓಕೆ, ಬೇಕು ಅಂತ.
ನಂಗೆ ಗೊಂಬೆ ಆಟ ಸಾಮಾನು ಅದೆಲ್ಲ ನಾನೇನು ಬೇಕು ಅಂತ ಕೇಳಿದ್ದೇ ಇಲ್ಲ ನಮ್ಮ ಮನೆಯಲ್ಲಿ.
ಹ್ಞೂ ಹ್ಞೂ ಹ್ಞೂ
ಇವಾಗಲೇ ಸ್ವಲ್ಪ ನನಗೆ ಅದು ತೊಗೊಳ್ತೀನಿ ಇದು ತೊಗೊಳ್ತೀನಿ ಅಂತ ಹೇಳ್ತೀನಿ ಇವಾಗ. ಬಟ್ ಚಿಕ್ಕದ್ರಲ್ಲಿ 1 ರೂಪಾಯಿ ಬೂಮರ್ ಕೊಟ್ಬಿಟ್ರೆ ನನಗೆ ಓ ವಾವ್ ಅಂತ ನನಗೆ ಫೀಲು.
ಹ್ಞೂ ಹಾಂ
ಸೊ ಹಂಗೆ ನಂಗೆ ಪಾಕೆಟ್ ಮನಿ ಅಂತೆಲ್ಲ ಇಸ್ಕೊಂಡಿದ್ದು ನೆನಪೇ ಇಲ್ಲ. ಈವನ್ ಕಾಲೇಜ್ಗೆ ಹೋಗುವಾಗಲೂ ಚಿಲ್ಲರೆ ಇಟ್ಕೊಂಡು ಹೋಗ್ತಿದ್ದೆ, ಒಂದು 5 ರುಪೀಸ್ ಇಟ್ಕೊಂಡು ಹೋಗ್ತಿದ್ದೆ.
ಓಕೆ. ಹಾಂ
ಏನಕ್ಕೆ ಅದೂ
ಹಾಂ
ಕಾಲೇಜ್ಗೆ ಫೋನ್ಸ್ ಎಲ್ಲ ಇರಲಿಲ್ಲ. ಸೊ ಹಾಗಾಗಿ ಆಚೆ ಬಂದು ಕಾಯಿನ್ ಬೂತಲ್ಲಿ ಕಾಲ್ ಮಾಡಿದೆ, ಅಪ್ಪಂಗೆ ಕರೆಸ್ಕೊಳ್ಳೋದಕ್ಕೋಸ್ಕರ ಚಿಲ್ಲರೆ ತೊಗೊಂಡು ಹೋಗ್ತಿದ್ದೆ ಅಷ್ಟೇ.
ಹಾಂ ಹಾಂ ಎಂಥ ಡೀಸೆಂಟ್ ಸ್ಟೂಡೆಂಟ್ ಹಂಗಂದ್ರೆ ನೀವು, ಹಂಗಂದ್ರೆ ಅಲ್ವಾ?
ಇಲ್ಲ, ಹೌದು, ಒಬಿಡಿಯಂಟ್ ಸ್ಟೂಡೆಂಟ್.
ತುಂಬ ಅಲ್ಲ ಗೊತ್ತಾಗ್ತಿದೆ ನನಗೆ. ಲವ್ ಕ್ರಶ್ ಇದೆಲ್ಲ ಏನೂ ಆಗ್ಲಿಲ್ವಾ?
ಇಲ್ಲೇ ಆಗ
ಹೆದ್ರುಕೋಬೇಡಿ, ಅಪ್ಪ ಅಲ್ಲಿದ್ದಾರೆ ಅಂತ ಹೇಳಿ.
ಚಾನ್ಸೇ ಇಲ್ಲ, ನಾನು ಏನಕ್ಕೂ ಹೆದರಲ್ಲ. ಕ್ರಶ್ ಅಂತೆಲ್ಲ ಆಗಿದ್ದಾವೆ, ಬಟ್ ಇದು ಲವ್ ಅಂತೆಲ್ಲ ಅದೇ ನಮ್ಮ ಅಟ್ರಾಕ್ಷನ್ಸು, ಬರೀ ಅಫೆಕ್ಷನ್ಸ್ ಅಷ್ಟೇ. ಅಂತೆಲ್ಲ ಬಿಟ್ಟರೆ ಏನು ಸೀರಿಯಸ್ ಅಂತೆಲ್ಲ ಏನೂ ಇಲ್ಲ.
ಓಕೆ.
ಅದೇ ಕ್ರಶ್ ಅಂತೆಲ್ಲ ಆಗಿದೆ.
ಒಬ್ಳೇ ಮಗಳು ಆಗಿದೆ. ಒಬ್ಳೇ ಮಗಳು ತಾನೆ? ಮುದ್ದಿನ ಮಗಳು.
ಹೌದು.
ಮುದ್ದಿನ ಮಗಳು. ಓಕೆ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.